ಅದರಲ್ಲಿ ಮನೆ ಕಟ್ಟಿ ಕೂತ್ಕೊಂಡಿದ್ದಾರೆ, ಸುತ್ತ ಕೃಷಿ ಮಾಡಿದ್ದಾರೆ. ನಿಮ್ಮವರು GPS ಮಾಡಬೇಕು ಹೋಗ್ಬೇಕಾರೆ ಮನೆ ಬಿಟ್ಟು ಉಳಿದಿದ್ದನ್ನು ಮಾಡ್ತಾ ಇದ್ದಾರೆ. ಮನೆ ಒಂದು ಅಲ್ಲೇ ಇದೆ, ಸುತ್ತ ಕೃಷಿ ಇದೆ, ಕೃಷಿ ಮಾತ್ರ ನಾವು ಮಂಜೂರಾತಿ ಮಾಡೋದು ಅಂತೇಳಿ ಮನೇನ ಬಿಡ್ತಾ ಇದ್ದಾರೆ. ಹಾಗಾಗಿ ಮನೇನೂ ಸೇರಿಸ್ಕೊಂಡು ಅದಕ್ಕೆ ತೆರೆಸ್ಕೊಟ್ರೆ ಅವನಿಗಾಗತ್ತೆ.
ಓಕೆ,
ಇದೊಂದನ್ನು ಕ್ಲಾರಿಫಿಕೇಶನ್ ಮಾಡಬೇಕು.
ರೈಟ್. ಅಭಯ ಪ್ರಸಾದ್.
ಎರಡನೇದು 18 ವರ್ಷ ಕೃಷಿ ಆಗಿರ್ಬೇಕು ಅಂತ ಕಾನೂನಿದೆ, ನಂಗೆ ಗೊತ್ತಿದೆ.
ಇಲ್ಲ ಇಲ್ಲ, ಕೂತ್ಕೊಳ್ಳಿ ಜಾಧವ್, ಕೂತ್ಕೊಳ್ಳಿ.
ನಮ್ಮಲ್ಲಿ ಬಾಳೆ ಗಿಡ ತರಕಾರಿ ಮಾಡಿದ್ದಾರೆ, 18 ವರ್ಷದ ಗುರ್ಸೋದು ಹೆಂಗ್ ನೀವು ಅದನ್ನ? ಇಲ್ಲ, ಸ್ಯಾಟಲೈಟ್ ಇದೆ. ನೀವು ಹಳೇದು ಬಾಳೆ ಗಿಡ ಇತ್ತು, ತರಕಾರಿ ಇತ್ತು, ಈಗೇನು ಇರ್ಲಿಲ್ಲ ಅಂತ ಅನ್ಕೊಳ್ಳಿ. ಅದಕ್ಕೋಸ್ಕರ 18 ವರ್ಷದಲ್ಲಿ ಆತರ ಸ್ವಲ್ಪ ರಿಲ್ಯಾಕ್ಸೇಷನ್ ಗಳನ್ನು ಕೊಡಿ. ಇಲ್ಲ ಅಂತಂದ್ರೆ ನೀವು ಅಡಿಕೆ ಮರಕ್ಕೆ 18 ವರ್ಷ, ಬಾಳೆ ಗಿಡಕ್ಕೆ.
ಅಧ್ಯಕ್ಷರೇ, ಮೊದಲನೇದು ಹೇಳ್ತೇನೆ. ಮೊದಲನೇದು ಅವರು ಮನೆಗೂ ಸೇರಿಸಿ ಅಂತ ಹೇಳಿದ್ದಾರೆ. ನಾನು ಕಾನೂನಲ್ಲಿ 100% ಪಕ್ಕ ಇಲ್ಲ, ಬಟ್ ನನ್ನ ಪ್ರಕಾರ ಮಾಡಬಹುದು ಅಂತ ಅನ್ಸುತ್ತೆ. ಬಟ್ ಅದನ್ನ ನಾನು ಒಂದ್ಸತಿ ಚೆಕ್ ಮಾಡಿಬಿಟ್ಟು ನನ್ನ ಪ್ರಕಾರ ಮಾಡಬಹುದು, ಬಟ್ ಕಾನೂನು ನನ್ಗಿಂತ ಮೇಲೆ ಇರುವಂತಹದ್ದು. ಕಾನೂನು ಪ್ರಕಾರ ಅಲೌಡ್, ನನ್ನ ಪ್ರಕಾರ ಅಲೌಡು.
ಓಕೆ
ಅದನ್ನ ನಾನು ಕ್ಲಾರಿಫಿಕೇಶನ್ ಮಾಡ್ತೇನೆ. ಎರಡನೇದು, ಅವರು ನಾವು ಕಲ್ಟಿವೇಶನ್ ಹೇಗೆ ಅಂತ ಕೇಳಿದ್ದಾರೆ. ನಾವು ಬಾಳೆ ಗಿಡನೇ ಇರಬೇಕು ಅಂತಿಲ್ಲ, ಅಡಿಕೆ ಗಿಡನೇ ಇರಬೇಕು ಅಂತಿಲ್ಲ.
ಓಕೆ.
ಆ ಜಮೀನು ಉಪಯೋಗದಲ್ಲಿ ಇದೆಯಾ, ಕೃಷಿ ಚಟುವಟಿಕೆಗೆ ಉಪಯೋಗದಲ್ಲಿ ಇದೆಯಾ ಅನ್ನೋದನ್ನ ಸ್ಯಾಟಲೈಟ್ ಇಮೇಜರಿಯನ್ನ ನಾವು ಕಮಿಟಿಗೆ ಕೊಡ್ತೇವೆ, ನಿಮ್ಗೂ ಕೊಡ್ತೇವೆ. ಅದರ ಮೇಲೆ ಅಸೆಸ್ ಮಾಡಿ ಅಂತ ನಾವು ಹೇಳ್ತೇವೆ. ಅದರಲ್ಲಿ ಅಗ್ರಿಕಲ್ಚರ್ ಆಕ್ಟಿವಿಟಿ ಇತ್ತ ಅನ್ನೋದು ಅಷ್ಟೇ ನಾವು ಖಾತ್ರಿ ಮಾಡ್ಕೊಳ್ಳಿ ಅಂತ. ಯಾಕೆ ಅಂದ್ರೆ ನಿಮ್ಗೆ ಹೇಳ್ಬೇಕು ಅಂದ್ರೆ ಅಧ್ಯಕ್ಷರೇ, ಇದರಲ್ಲಿ ಯಾವ್ಯಾವ ತರ ಅರ್ಜಿಗಳು ಬಂದಿದಾವೆ, ಇಷ್ಟು ರಿಜೆಕ್ಟ್ ಆಗ್ತಾ ಇದೆ ಅಂತ ಈಗ ಬೇರೆಯವರೆಲ್ಲ ಮಾತಾಡಿದ್ರು. 42,289 ಅರ್ಜಿ. ಅವರು ಸಾಗುವಳಿ ಮಾಡ್ತಾ ಇದ್ವಿ ಅಂತ ಹೇಳಿದಾಗ ಅವರಿಗೆ 18 ವಯಸ್ಸೇ ಆಗಿಲ್ಲ. 2 ವಯಸ್ಸು 3 ವಯಸ್ಸಿಗೆ ಹೋದ್ ಬಾರಿ ಕಾನೂನು ಮಾಡಿದಾಗ, ಯಾಕಂದ್ರೆ ತಿಳ್ಕೊಳ್ಳಿ ಎಲ್ಲ, ಈ ವಿಷಯ ಬಂದಾಗೆಲ್ಲ ನನ್ನ ಮೇಲೆ ಎಲ್ಲ ಗಲಾಟೆ ಮಾಡ್ತೀರಾ, ವಾಸ್ತವ ಏನು ಅನ್ನೋದು ತಮ್ಗೆ ಗೊತ್ತಿರ್ಲಿ ಅಂತ. 2005ಕ್ಕೆ ಮೊದಲು ಸಾಗುವಳಿ ಮಾಡ್ತಾ ಇರ್ಬೇಕು ಅಂತ ಕಾನೂನು ಹೇಳುತ್ತೆ. 2005ಕ್ಕೆ ಮೊದಲು ಅವ್ರಿಗೆ 2 ವಯಸ್ಸು 3 ವಯಸ್ಸು ಒಂದೊಂದು ಅರ್ಜಿ ಬಂದಿದೆ, ಅವರು ಹುಟ್ಟೇ ಇರಲಿಲ್ಲ. ಈ ತರದ್ದು 42,289 ಅರ್ಜಿ. ಈಗ ಆಗ್ಲೇ ಅವರ ಜಮೀನು, ಅವರ ಫ್ಯಾಮಿಲಿಯಲ್ಲಿ 5 ಎಕರೆಗಿಂತ ಹೆಚ್ಚು ಜಮೀನು ಇರುವವರು, 5 ಎಕರೆ ಆಲ್ರೆಡಿ ಇರುವಂತವರು 7,564 ಅರ್ಜಿ ಹಾಕಿದ್ದಾರೆ. ಹಾಗೆ ಈ ರಸ್ತೆ, ಗುಂಡುತೋಪು ಇಂಥವುಗಳನ್ನ ಎನ್ಕ್ರೋಚ್ ಮಾಡಿ ಅರ್ಜಿ ಹಾಕಿರೋರು 33,632 ಅರ್ಜಿ. ಹಾಗೆ ಫಾರೆಸ್ಟ್ಗೆ ಅರ್ಜಿ ಹಾಕಿರೋರು 1,00,565 ಅರ್ಜಿಗಳು, 1,00,565. ಸಿಟಿ, ಟೌನು, ಮುನ್ಸಿಪಾಲಿಟಿ ಬಫರ್ ಒಳಗಡೆ ಇರೋವು 69,850 ಅರ್ಜಿಗಳು.
ಹಾಗೆ ಮುಂದುವರೆದ್ರೆ ಬೇರೆ ಬೇರೆ ಕ್ಯಾಟಗರಿಯಲ್ಲಿ ಇದೆ. ಆ ತಾಲೂಕು ಅಥವಾ ಪಕ್ಕದ ತಾಲೂಕಿನಲ್ಲಿ ವಾಸನೇ ಇಲ್ಲ ಅವರು. ಆ ತಾಲೂಕಲ್ಲೂ ವಾಸ ಇಲ್ಲ, ಪಕ್ಕದ ತಾಲೂಕಿನಲ್ಲೂ ವಾಸ ಇಲ್ಲ. 1620 ಅರ್ಜಿ ಇದೆ. ಇನ್ನ ಮುಂದುವರೆದು ಅವರು ಕೃಷಿಕರೇ ಅಲ್ಲ, ಕೃಷಿಕರೇ ಅಲ್ಲ ಅಂತವ್ರದ್ದು 12,601 ಅರ್ಜಿ ಬಂದಿದೆ. ಹಾಗೆ ನೀವು ಕೇಳಿದ್ರಲ್ಲ ಈಗ, ಅವರ ಜಮೀನಿನ ಸ್ವಾಧೀನದಲ್ಲೇ ಇಲ್ಲ ಅಂತದ್ದು 44,517 ಅರ್ಜಿ ಬಂದಿದೆ.